ಮದಿ ಮಗ ಅನಸ್ಕೊಂಡಿ.
ಹಾ.
ಯಾವಾಗ ಒಂದು ಹೆಣ್ಣು ಹುಡುಕ್ಯಾಡಿ ತನ್ನ ಮಗಲ ಕುಣಸ್ಕೊಂಡು ಅದಕ್ಕೆ ತಾಳಿ ಕಟ್ಟಿದಿ ನೋಡ.
ಆಯ್ತು.
ತಾಳಿ ಕಟ್ಟಿದ ಮ್ಯಾಲ ನೀ ಗಂಡಾದಿ.
ಹೌದು ಹೌದು.
ಯಾರು ಬಂದ ಮ್ಯಾಲ?
ಯಾರ?
ಒಂದು ಹೆಣ್ಣು ಬಂದ ಮಗಲಾಗ ಕುತ್ತ ಮ್ಯಾಲ ಗಂಡಾದಿ.
ಹಾ.
ಅದಕ್ಕೆ ಮೊದಲ
ಗೋಲಿ ಗುಂಡ.
ನಾವು ಹೆಣ್ಮಕ್ಳು ಬಂದ ಮ್ಯಾಲ ಗಂಡಾದಿ, ಮುತ್ಯಾದಿ, ಕಾಕ ಆದಿ, ಬಾಬಾ ಆದಿ, ಅಣ್ಣ ತಮ್ಮ ಸಗಳ ಪುಡ ಚಾಲು ಗಾಡಿ.
ಹಾ. ಹಾ.
ಹೆಂಗ?
ಹೆಂಗ?
ನಾವು ಬಂದ ಬಳಕ ನಾವು ಬರೋಕ್ಕಿಂತ ಮೊದಲು ಯಾರ ಮ್ಯಾಲಾಗಿ ನೀ ಗಂಡ?
ಹಾ ಹಾ. ಆಗ್ಲಾಕ ಬರಂಗಿಲ್ಲ.
ನೀ ಗಂಡ ಆಗಬೇಕಾದ್ರೂ ಹೆಣ್ಣ ಬೇಕ.
ಬೇಕು.
ನೀ ಅಪ್ಪ ಆಗಬೇಕಾದ್ರೂ ಅವ್ವ ಬೇಕ.
ಹಾ ಹಾ ಹಾ.
ಆಕಿನ ಬಿಟ್ರೆ ಕೆಲಸ ಇಲ್ಲ.
ಹಾ.
ಇದು ಅಲ್ಲದಪ್ಪ.
ಮತ್ತೆ?
ಇನ್ನೊಂದು ಮಾತು ಹೇಳ್ಯಾರಿ.
ಮತ್ತೇನು ಹೇಳ್ತಾನ?
ಗರತಿ ಅಂದ್ರೆ ಹರೇ ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ ಆದಿಶಕ್ತಿಯಾಗ ಎನಗ ಬರುವ.
ಬರುವ,
ಏಲೇಸ ಬರುವಂತ ಆಶೀರ್ವಾದ ಕೊಡ.
ಮುಗಿಯತೇನ ಕರುವ,
ತಾಯಿ ನಿನಗ ಮುಗಿಯತೇನ ಕರುವ.
ಅಗಿಯಗ ಅಗಿಯಗ.
ಏಲೇಸ ಬರುವಂತ ಆಶೀರ್ವಾದ ಕೊಡ ಮುಗಿಯ
ತೇನ ಕರುವ,
ಮುಂಜಾನೆದ್ದ ಮುಗಿಯತೇನ ಕರುವ.
ಅಗಿಯಗ ಅಗಿಯಗ.
ಮಾತಿನೋಳು ಹಾಕಬ್ಯಾಡ ಮರುವ, ಮಾತಿನೋಳು ಹಾಕಬ್ಯಾಡ ಮಾತಿನೋಳು ಹಾಕಬ್ಯಾಡ ಮರುವ.
ಮರುವ,
ಏ ಗರ್ವ ಬ್ಯಾಡ ಎನ್ನ ಗೌರಾದೇವಿ ಬೇಡಿದ ಕೊಡವ, ಎಂದ ನನಗ ಬೇಡಿದ ಕೊಡವ.
ರವ ವರವ ಯಗ
ಜರಾನ ಮೈಕದ ಸೌಂಡ್ ಜಾಸ್ತಿ ಇಲ್ರಿ, ಎರಡೂ ಸೌಂಡ್ ಇಲ್ಲ. ಯಾರ್ದಿರಿ ಮೈಕದ ಸಿಸ್ಟಮ್ದವರು? ಜರ ಸೌಂಡ್ ಸಿಸ್ಟಮ್ ಕಮ್ಮಿ ಆಗ್ಯದ ನೋಡ್ರಿಪ್ಪ.
ಏನೂ ಇಲ್ಲ ಇದು.
ಏನೂ ಇಲ್ಲ, ಎಲ್ಲ ಸ್ತಬ್ಧ ಆಗ್ಯಾವ. ಅದಕ್ಕೆ ಆದಿಶಕ್ತಿಯಾಗ ಎನಗ ಬರುವ, ಆದಿಶಕ್ತಿಯಾಗ ಎನಗ, ಆದಿಶಕ್ತಿಯಾಗ ಎನಗ ಬರುವ.
ಬರುವ.
ಏಲೇಸ ಬರುವಂತ ಆಶೀರ್ವಾದ ಕೂಡ
ಮುಗಿಯತೇನ ಕರುವ.
ತಾಯಿ ನಿನಗ ಮುಗಿಯತೀನ.
ಕರುವ ಗಿಯಗ
ಮಾತಿನೋಳು ಹಾಕಬ್ಯಾಡ ಮರುವ, ಮಾತಿನೋಳು ಹಾಕಬ್ಯಾಡ, ಮಾತಿನೋಳು ಹಾಕಬ್ಯಾಡ ಮರುವ.
ಮರವ.
ಏ ಗರ್ವ ಬ್ಯಾಡ ಎನ್ನ ಗೌರಾದೇವಿ ಬೇಡಿದ ಕೊಡವ, ಮೂರು ಮಂದಿಗೆ ಬೇಡಿದ ಕೊಡವ ವರವ.
ವರವ. ಗಿಯಗ
ಮೌಲನ ವಿಷಾನ ಹೊಸದರುವ, ಮೌಲನ ವಿಷಾನ,
ಹೊಸದರವ.
ಮೌಲನ ವಿಷಾನ ಹೊಸದರುವ. ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ,
ಇದೇ ಎನ್ನ ಸುರವ.
ಸುರುವಾತಿಗೆದ್ದ ಇದೇ ಏನ.
ಸುರವ ಗಿಯಗ
ಏ ಸಂತ ಸಭಾದಾಗ ಗಾಯನ ಮಾಡತೀವ್ರಿ.
ಇದೇ ಎನ್ನ ಸುರವ ಗಿಯಗ.
ಯಾವ ನಮ್ಮ ಮೈಂದ್ರಗಿ ಗ್ರಾಮದವರು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ನಮ್ಮ ಶಿವಚಲೇಶ್ವರ ಜಾತ್ರೆ ನಿಮಿತ್ತವಾಗಿ ಶಿವಶಕ್ತಿ ಒಕ್ವಾದಿಟ್ಟುಕೊಂಡಾರ್ಯಪ್ಪ. ಹಿಂದಕಿನ ವರ್ಷ ಬಂದಿದ್ದವ ಅವ ಯಾರಿದ್ದಪ್ಪ ಅಂದ್ರೆ ಬೆಳಪರಸಿದ್ದ.
ಹಾಂ ಹಾಂ
ಈ ವರ್ಷ ಬಂದವ ನಮ್ಮ ಬಸಪ್ಪಣ್ಣ.
ಮದ್ರಿ.
ಅವ ಹಾಡುದಟ್ಟ ಮಾಡುವಲ್ಲಪ್ಪ ತನ್ನ ಪುರ್ತೇಕತ.
ಹ್ಞೂ ಹ್ಞೂ
ಇವ್ರ ಗಾಡಿ ಮೇಲೆ ಕೂತ್ರು, ಅವ್ರ ಗೋಡದ ಮೇಲೆ ನಿಂತರು, ಇವ್ರ ರುಂಬಾಲ ಸುತ್ತರು, ಅವ್ರ ಪ್ಯಾಂಟದ ಮ್ಯಾಗ ನಿಂತರು. ನಿನ್ನ ಎದಕ್ಕೆ ಕರ್ಸ್ಯೋದು ಬಸವಣ್ಣ?
ಹೆಚ್ಚು ಹಾಡು ಹವ ಅವನು. ಹೆಚ್ಚು ಅದಕ್ಕೆ.
ಶಿವಶಕ್ತಿ ಒಕ್ವಾದ ಮಾಡ್ಲಾಕ ನಿನ್ನ ಕರ್ಸ್ಯಾರ ಇಲ್ಲಿ 3 ದಿವಸ ಎಡಬಿಡದೆ.
ಹಾಂ
ಅದನ್ನ ಆಟ ಹೇಳೋದು ಬಿಟ್ಟುಕೊಟ್ಟ ದೇವರ ನೋಡಿ ಕಿಸಿಂದ ಗಾಡಿ ಮ್ಯಾಗ ಕೂತವ್ರು ನೋಡಿ ಗುಡ್ಡ ಸೇರ್ಯಾನು.
ಹ್ಞೂ
ಹಂಗಿಲ್ಲ, ಅದು ಗುಡ್ಡ ಸೇರು ಬಡತ ಬೇರೆ ಐತಿ, ಗುಡ್ಡ ಸೇರ್ಸೋರು ದಗದ ಬೇರೆ ಐತಿ ಅದು.
ಅವ್ರು ಸೇರ್ಸವ್ರೆ ಬೇರೆ ಅದಾರ.
ಸಾಕ್ಷಾತ್ ನಿನ್ನ ಮಲ್ಲಿನಾಥಗೊಂದು ಮಾತಂದಾರ, ಎಡ್ಡ ಹೆಂಡರ ಕಾಟಕ ಎದ್ದ ಹೋದೇನೋ ಮಲ್ಲಯ್ಯ.
ಏನತ್ತ? ಹಾಂ ಹಾಂ
ಕೇಳ್ರಿ ಮದರಿ ಮಲ್ಲಯ್ಯ.
ಮದ್ರಿ ಮಲಯಾಳಿ ಇವು.
ಮದ್ರಿ ಕಲ್ಲೈ.
ಹ್ಞೂ
ನಿಮಗೆ ಎದಕ್ಕೆ ಕರ್ಸ್ಯಾರ ಅಷ್ಟ ಕೆಲಸ ಮಾಡ ಬಸವಣ್ಣ. ಮಂದಿ ದೈವದೆಲ್ಲ ಮಾತಾಡ್ಲಕ್ಕೆ ಹೋಗಬೇಡ, ಯಾಕಂದ್ರೆ ಹೇಳತ್ತೇರಿ ಅವರು ಭೀ ಎದ್ದ ತಕ್ಷಣ.
ಹ್ಞೂ. ಏನ?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಇರ್ತಾನತ್ತ.
ದೇವ್ರ ಅದಾನ ಕರೆ, ಅವ ಹೆಂಗ ಅದಾನತ್ರಿ?
ಹ್ಞೂ.
ಯಾರಿಗೆ ಕಾಣಿಸ್ಲಾರ್ದಂಗ ಅದಾನೋ ಅಂತ ಹೇಳತ್ಯಾನ.
ಇದ್ದು ಇಲ್ಲದಂಗದ.
ಎದ್ದು ಇಲ್ಲದಂಗ ಅದಾನೋ ಅಂತ ಹೇಳತ್ಯಾರ. ಅಂದ್ರೆ ದೇವ್ರಿಗೆ ನೀವು ದುಡ್ಕೊಂಡ್ರಿ ಅಂದ್ರೆ ನಿಮಗೆ ಸಿಕ್ಕ ಸಿಗ್ತಾನೋ ಅಂತ ಹೇಳತ್ಯಾರ.
ಹ್ಞೂ. ದುಡಿಕೆ ಆತಂದ್ರೆ ಸಿಗ್ತಾನ.
ದೇವ್ರಿಗೆ ದುಡ್ಕೊಂಡ್ರೆ ಸಿಗ್ತಾನೋ ಅಂತ ಹೇಳಿದಿ.
ಹಾ ಹಾ.
ಜಗತ್ತಿನೊಳಗಿದ ಸೃಷ್ಟಿ ನೇಮದರಿ ಬಸವಣ್ಣ.
ದುಡ್ದವ್ರಿಗೆ ಪಗಾರ.
ಹೆಂಗ್ರಿ?
ಹಾ.
ಯಥಾ ಭಕ್ತಿ ತಥಾ ದೇವ.
ಖರೆ ಐತ್.
ಹೆಂಗ ಮನಸ್ಸ ಹಂಗ ಮಹಾದೇವ.
ಹಾ.
ಹಂಗ ಹೆಂಗ ದುಡುಕಿ ಹಂಗ ಪಗಾರ.
ದುಡಿಬೇಕು.
ದುಡಿದಾಗನ ಪಗಾರ ಸಿಗತೈತಿ.
ಹಾ.
ಮತ್ತು ನಾವ ಹಣಿಬೇವ್ರ ಸೀಟಿ ದುಡಿಲಿಕ್ಕಂದ್ರ ಪಗಾರ ಕೊಡ್ತಾರನವ್ರು?
ಇಲ್ಲ ಇಲ್ಲ.
ಇಲ್ಲಿ ಹಾಡ್ಕೆ ಮಾಡ್ಲತ್ತಿದೀವಿಪ್ಪ.
ಹಾ.
ಇಲ್ಲಿ ಹಾಡ್ಕೆ ಮಾಡಿದೀವಪ್ಪ ಅಂತಂದ್ರೆ ಹೋಗುವ ಹೊತ್ನ್ಯಾಗ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಕ್ಕ ಮಾಲಕರಾಗ್ತೀವಿ. ಯಾಕ?
ದುಡಿಕೆ ಆಗಿರ್ತದೆ.
ದುಡಿಕೆ ಆಗೈತಿ.
ಹಾ.
ಎಲ್ಲಿ ದುಡಿದಿರ್ತೀವಿ ಅಲ್ಲೇ ಕೇಳಬೇಕಾಗ್ತೈತಿ.
ಕೂಲಿ.
ಇಲ್ಲಿ ದುಡಿಕೆ ಮಾಡಿ ಅಕ್ಕಲು ಕೊಟ್ಟು ಊರಾಗ ಹೋಗಿ ರೊಕ್ಕ ಕೇಳಿದ್ರೆ ಅವ್ರು ರೊಕ್ಕ ಕೊಟ್ಟಾರನ ಹಾಡ್ಕಿವು?
ಇಲ್ಲ ಇಲ್ಲ.
ಅವರು ಕೊಡ್ತಾರ, ಅವ್ರ ರೊಕ್ಕ ಅವು ಬ್ಯಾರೆ ರೀ.
ಅವ್ ನಡೆಯಂಗಿಲ್ಲ.
ಹಂಗ ಬಸವಣ್ಣ, ನಾವು ದುಡದ ನಾವು ತಿನ್ನಬೇಕಾದ್ರೆ ನಿನ್ನ ದೇವ್ರು ಎಲ್ಲಿ ಐತಿ? ಅವ ಪರಮಾತ್ಮ ಎಲ್ಲಿದಾನವ?
ನಾವ ದುಡಿದು ನಾವ ತಿನ್ನೋದು ಮತ್ತೆ.
ಪರಮಾತ್ಮನ ಬೆಳೆಸ್ಲಕ್ಕ ಬಂದಿರಿ ಅಂದ್ರೆ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಂತ ಹೇಳಿದ್ರಿ.
ಹಾ. ಹೇಳ್ಯಾರ.
ಯಾರಿಗೇನು ಕೊಟ್ಟ ನೀವು ಪರಮಾತ್ಮ?
ಹಾ.
ಕೊಡ್ಲಾಕ ಅವನ ತ್ಯಾಕ ಐತಿರ ಏನು?
ಇದ್ದಾಗ ಕೊಡಾಕ ಬರ್ತೈತಿ.
ಹಾ.
ಹಾ.
ಈ ನೋಡ್ರಿ, ಈಗ ಬರೇ ಒಂದು ನಾವೊಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ, ಶೋರೂಮ್ದೊಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ ಆ ಗಾಡಿ ಮಾಲಕ ಡೈರೆಕ್ಟ್ ಗಾಡಿ ಹಂಗ ಕೊಡಂಗಿಲ್ಲ.
ಹಾ. ಹಾ. ಏನತ್ತಾನ?
ಇವನ ಉತ್ತಾರಿ ಎಟ್ಟೈತಿ, ಇವನ ಹೊಲ ಐತೋ ಇಲ್ಲೋ, ಚಕ್ಕಬಂದಿ ಉತ್ತಾರಿ, ಇದನ್ನೆಲ್ಲ ಕೇಳ್ತಾನವ್.
ಹಾ.
ಯಾಕ?
ಆಸ್ತಿ ಮೇಲೆ.
ಗಾಡಿ ಜರ್ಕರ್ ನಾಳೆ ಇವಂಗ ಕಂತು ತುಂಬುದಾಗ್ಲಿಕ್ಕಂದ್ರ ಹೊಲ ಮಾರಿ ಯಾಕೆ ಹೊಲ್ದಕ್ಕ ಗಾಡಿ ಕಂತು ತುಂಬ್ಕೋತೀವಿ ಅನ್ನೋದೊಂದು ಭರೋಸಾ.
ಹಾ, ಆಧಾರ.
ಹಿಂದೆ ಇತ್ತಂದ್ರನ ಕೊಡ್ಲಕ್ಕ ಬರ್ತೈತಿ.
ಮತ್ತೆ ಇರ್ಲಿಲ್ಲ ಅಂದ್ರೆ?
ನಿನ್ನ ಪರಮಾತ್ಮಗ ಹಾಕೋಲಾಕ ಮೈ ಮೇಲೆ ಒಂದು ಬಟ್ ಅರಿವಿಲ್ಲ.
ಮತ್ತೆ ಎಲ್ಲಿದ್ ಕೊಡ್ತಾನ ಅವ?
ಸರದು ಕೂತನಂದ್ರಾಗ ಏನ ಜಾಗ ಇಲ್ಲ.
ಇಲ್ಲ ಇಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತಾನ ನೀವು ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡು.
ಹಾ.
ಯಾರಿಗೇನು ಕೊಡ್ತಾನ್ರಿ ಇವ ಪರಮಾತ್ಮ?
ಹಾ.
ಅದಕ್ಕೆ ಭಾಳ ಬಿರಿ ಅದ ರೀ ಅವರು ಹೇಳತ್ಯಾರ.
ಹೇಳಾಚಾರ.
ದೇವ್ರು ಭಾಳ ದೊಡ್ಡವ.
ಅದಾನತ್ತ.
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಿಪ್ಪ?
ಎಲ್ಲಿದಾನ ದೇವ್ರ?
ದೇವ್ರು ದೊಡ್ಡವ ಅಂತ ನೀ ಹೇಳ್ತಿ ಅಂದ್ರೆ ಅವ ಎಲ್ಲಿದಾನ ದೇವ್ರ?
ಹೌದ್ ನೋಡಿ.
ದೈವೇ ದೇವರಂತ ಬಾಯಿ ಮಾಡತೀರಿ, ಏ ಎಲ್ಲಿ ಅದನೋ ನಿನ್ನ
ದೇವರ?
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವ್ರ ತಾಯಿ ತಂದಿ ಹೆಸರ, ಅಜ್ಜನ ಹೆಸರ, ಮೋತ್ಯನ ಮೊಮ್ಮಗನ ಹೆಸರ.
ಅವನಿಗೆ? ಅಂಬ ಹೆಸರ.
ಏ ಯಾವ ಭಾಡ್ಯನ ಮಗ ಹಡದಾನವನಿಗೆ?
ಹೇಳು ಅವನ ತಾಯಿ
ತಂದಿ ಹೆಸರ, ಅಜ್ಜನ ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಹೆಸರ, ಹಾಗಿಯಗ.
ದೇವ್ರ ದೇವರಂತ ದೆವ್ವ ಬಡದ,
ತೇನೋ.
ದೇವರ ದೇವರಂತ ದೆವ್ವ ಬಡದ ತೇನು, ದೆವ್ವ ಹಿಡದ.
ತೇನೋ.
ದೇವ್ರ ದೇವ್ರಂತ ದೆವ್ವ ಬಡದ ತೇನು. ಏ ದೇವರ ಇರವದು
ಊರ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ?
ಅಂತರ.
ಮ್ಯಾಲ ಜಂತರ ಇದರ.
ಅಂತರ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ?
ಅಂತರ.
ಮ್ಯಾಲ ಜಂತರ ಇದರ.
ಅಂತರ.
ಆರು ಶಾಸ್ತ್ರ 18 ಪುರಾಣ ಎಲ್ಲ ಏ ಕೂಗತಾವ್ರಿ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ ಮನಿಗೆ.
ದೇವರ ಸಿಗಲಾರ್ಕ ಮನೆಗೆ ವಾದಾರ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಅತ್ತಾರ
ದೇವರ ಸಿಗಲಾರ್ಕ ಮನೆಗೆ ಹೋದಾರ.
ನಿನ್ನ ದೇವರಿದ್ದರ ಎಲ್ಲಿ?
ಅದನ ತೋರಿ ಸೋ ತೋರಿ ಅದನ ತೋರಿ ಸೋ.
ನಿನ್ನ ಕಲಿಸಿದ ಗುರುವಿನ ಕರಸೋವ.
ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪು.
ಒಪ್ಪುವುದಿಲ್ಲ ನನ್ನ ಮನಸ್ಸೋ, ನನ್ನ ಮನ ಒಪ್ಪುವುದಿಲ್ಲ ಮನಸ್ಸೋ.
ಮನಸ್ಸು.
ಈ ಪ್ರಶ್ನೆ ತಿಳದದೇನ ಕನಸೋವ?
ದೇನ ಕನಸೋ ಗಿಯಗ ಗಾಗಿಯಗ ಗಿಯ.
ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು, ಗೊಳ್ಳ ಕೊಟ್ಟಿದರ್ ಯಾರ ಕೇಳವರ?
ಯಾವ ಬಾಡ್ಯಾನ ಮಗ ಹಡದನವನಿ ಹೇಳೋ ಅವರ ತಾಯಿ ತಂದೆಯ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ.
ನಮಗ ಹಣದ ನವನಿಗೆ ಹೇಳು ಅವರ ತಾಯಿ ತಂದೆಯ ಅಜ್ಜನ ಹೆಸರ, ಮೋತ್ಯನ ಹೆಸರ.
ಮಾ ಮಗನ ಹೆಸರಾಗಿಯ.
ಗಾಗಿಯಗ ಗಿಯ.
ಏನು ಕೇಳ್ತಾರಪ್ಪ ಕವಿಗಳು?
ಏನ್ ಹೇಳ್ತಾರು?
ದೇವ್ರದಾನತ್ತ ನೀ ಹೇಳ್ತೀಯ ಅಂದ್ರೆ ದೇವ್ರಿದ್ದ ಮಾತು ಕರೆ ಆದ್ರೆ ಈಗ ನೋಡ್ರಿ ಇವ್ರಿಗೆ ಹೆಂಗ್ರಿ ಮದರಿ ಊರತ್ ಠಿಕಾಣ ಅದ ರೀ.
ಹೇಳ್ತಾನ. ಹಾ. ಐತ್ಲ್ಯಾ?
ಹಾ, ನಿಮಗ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ಅದಲ್ಲ, ಆ ಪರಮಾತ್ಮನ ತಾಲೂಕ್ ಯಾವ್ದು, ಅವನ ಜಿಲ್ಲಾ ಯಾವ್ದು, ಅವನ ಠಿಕಾಣ ಯಾವ್ದು, ಯಾವಲ್ಲಿ ಇರ್ತಾನವ?
ಐತ್. ಹಾ. ಬೇಕಲ್ಲ ಅವನ ಠಿಕಾಣ ಬೇಕು ಅವಂಗು.
ಬರೇ ಅಪ್ಪ ಅಪ್ಪ ಅಂದ್ರೆ ನಂದು ಕಬ್ಲಿ ಇಲ್ಲಿಪ್ಪ.
ಹೆಂಗ?
ನಿನ್ನ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಹೋಗದನೆ ಅಂದ್ರೆ ನಾನು ನಂಬಕ್ಕೆ ಅಲ್ಲ.
ಇಲ್ಲ.
ಇಲ್ಲಿ ಮೈಂದ್ರಿಗೆ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಹೋಗ ತೋರ್ಸು ಅಂದ್ರೆ ಅಪ್ಪ ದೊಡ್ಡವ.
ಅವನ್ ಮತ್ತ.
ಹಂಗ
ಹಾ.
ಅಪ್ಪ ಪರಮಾತ್ಮ ದೊಡ್ಡವದಾನಂತ ಹೇಳ್ತಿಪ್ಪ ಅಂದ್ರೆ ಪರಮಾತ್ಮನ ತಾಯಿ ತಂದೆ ಯಾರ?
ಹೇಳ್ಯಾನ. ಯಾರ?
ಅವಂಗ ಬಂದು ಬಳಗ ಹೆಂಡ್ರ ಮಕ್ಕಳ ಐತೋ ಏನಿಲ್ವೋ?
ಹಾ.
ಮೈನ ಪರಮಾತ್ಮ ಇರೋ ತಳ ಯಾವ್ದ?
ಖರೆ ಐತಿ.
ಕವಿಗಳು ಕೇಳ್ತಾರಪ್ಪ.
ಕೇಳಾಚಾರ.
ಇದು ಅರ್ಧ ಹೇಳ್ತಾರೆ, ನೀನೇ ದೇವರಂತ ಯಾವ ತಿಳಿದಾನೋ?
ಯಾವಾಗ ಗೊತ್ತೈತಿ?
ಯಾವಂಗ ಗೊತ್ತೈತಿ ದೇವ್ರತ್ತ ನೀನ ಅನ್ನೋದು?
ಹಾ ಹಾ.
ಅದಕ್ಕೆ ಹೆಂಗಾಗ್ಯದ ರೀ ನಮ್ಮ ಬಸವಣ್ಣಗ?
ಹಿಂಗ.
ಅವ್ರೊಂದು ಅಗದ ಬೇರೆ ವಿಷಯರಿಪ್ಪ.
ಹೆಂಗೆ ಮಾಡಾಚಾರ?
ಮದ್ದಿನ ಬಿಸಿಲಾಗ ಒಂದು ಎಬ್ಬಿಸ್ಬಿಟ್ಟಾರ ನೋಡ್ರಿ ದನಗಿ.
ಹಾ.
ಗರ್ತ್ಯಾರಿಗೆ ಒಬ್ಬ ಗಂಡ ಬೇರೆ, ಪತಿವ್ರತ್ಯಾರಿಗೆ ಗಂಡ ಬೇರೆ.
ಹಾ, ಮತ್ತೆ ಕಡೆ ಗಾಂಡ್ರ ಕಡೆ ಬಂದಾರ. ಹಾ ಹಾ.
ಹಾಂ, ಸುದ್ದಿ ಅನ್ಕತಕ ಅಪ್ಪನ ಕಡೆ ಹೋಗ್ಯದ ರೀ, ಗಂಡ್ರ ಕಡೆ ಬಂದದ್ರಿಪ್ಪ.
ಬರ್ಲಿ ಬರ್ಲಿ.
ಯಾಕಂದ್ರೆ ಗಂಡ ಅನ್ನುವಂಥದ್ದು ಶ್ರೇಷ್ಠ ಐತಿ, ಗಂಡನಂತವ ಬೇಕು ಹೆಚ್ಚಿನವದಾನ ಜಗತ್ತಿನೊಳಗೆ ತವ ಹೇಳತ್ತೇನ್ರಿಪ್ಪ.
ಹಾ. ಹೇಳಾತ್ಯಾರ.
ಇರ್ಲಿ, ಗಂಡ ದೊಡ್ಡವದಾನೋ ಹೆಚ್ಚಿನವದಾನೋ ನಾ ಏನಿಲ್ಲ ಅಂದಿಲ್ಲ.
ಹಾ.
ಆದರೂ ಗಂಡ ಆಗಬೇಕಾದ್ರೆ ಒಂದೊಂದು ಪೆಂಟುಣಿಗೆ ಅದಾವ, ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹೆಂಗ?
ಈಗ ಒಂದನೇಂತೆ ಸಾಲಿ ಕಲಿತ ಮಗ್ಗ 10ನೇಂತೆ ಪರೀಕ್ಷೆ ಬರಿ ಅಂದ್ರೆ ಬರಿತಾನ?
ನಡೆಯಂಗಿಲ್ಲ.
ಅವಂಗ ಹೆಂಗ ಬರೀದ ನಿಗಂಗಿಲ್ಲ ನೋಡೆ.
ಹಾ.
ಹಂಗ ಬಸವಣ್ಣ ಡೈರೆಕ್ಟ್ ನಿಮಗ ಗಂಡ ಆಗಲಕ್ಕ ಬಂದಿಲ್ಲ.
ಹಾ ಹಾ.
ಹೆಂಗ್ರಿ?
ಹೆಂಗ?
ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಒಂದು ಕೇವಲ ಹುಡುಗ, ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ, ಮದ್ವಿ ಹಂದ್ರಕ್ಕೆ ಬಂದಿ ಮದಿ ಮಗ, ಅಲ್ಲಿ ಗಂಡ ಅಲ್ಲ.
ಒಂದು ಹುಡುಗ. ಹಾ. ಹಾ. ಅವಾಗ ಮಗ ಅದು. ಹಾ ಹಾ.
ಮದ್ವಿ ಹಂದ್ರಕ್ಕೆ ಬಂದಿ ಮದಿ ಮಗ ಅನಸ್ಕೊಂಡಿ.
ಹಾ.
ಯಾವಾಗ ಒಂದು ಹೆಣ್ಣು ಹುಡುಕ್ಯಾಡಿ ತನ್ನ ಮಗಲ ಕುಣಸ್ಕೊಂಡು ಅದಕ್ಕೆ ತಾಳಿ ಕಟ್ಟಿದಿ ನೋಡ, ತಾಳಿ ಕಟ್ಟಿದ ಮ್ಯಾಲ ನೀ ಗಂಡಾದಿ.
ಆಯ್ತು. ಹೌದು ಹೌದು.
ಯಾರು ಬಂದ ಮ್ಯಾಲ?
ಯಾರ?
ಒಂದು ಹೆಣ್ಣು ಬಂದ ಮಗಲಾಗ ಕುತ್ತ ಮ್ಯಾಲ ಗಂಡಾದಿ.
ಹಾ.
ಅದಕ್ಕೆ ಮೊದಲ
ಗೋಲಿ ಗುಂಡ.
ನಾವು ಹೆಣ್ಮಕ್ಳು ಬಂದ ಮ್ಯಾಲ ಗಂಡ ಅದಿ, ಮುತ್ಯ ಅದಿ, ಕಾಕ ಅದಿ, ಬಾಬಾ ಅದಿ, ಅಣ್ಣ ತಮ್ಮ ಸಗಳ ಪುಡ ಚಾಲು ಗಾಡಿ.
ಹಾ ಹಾ ಹೆಂಗ?
ಹೆಂಗ ನಾವು ಬಂದ ಬಳಕ ನಾವು ಬರೋಕ್ಕಿಂತ ಮೊದಲು ಯಾರ ಮ್ಯಾಲಾಗಿ ನೀ ಗಂಡ?
ಹಾ ಹಾ ಆಗ್ಲಾಕ ಬರಂಗಿಲ್ಲ.
ನೀ ಗಂಡ ಆಗಬೇಕಾದ್ರೂ ಹೆಣ್ಣ ಬೇಕ, ನೀ ಅಪ್ಪ ಆಗಬೇಕಾದ್ರೂ ಅವ್ವ ಬೇಕ.
ಬೇಕು. ಹಾ ಹಾ ಹಾ
ಆಕಿನ ಬಿಟ್ರೆ ಕೆಲಸ ಇಲ್ಲ.
ಹಾ ಮತ್ತೆ ಮತ್ತೇನು ಹೇಳ್ತಾನ?
ಇದು ಅಲ್ಲದಪ್ಪ, ಇನ್ನೊಂದು ಮಾತು ಹೇಳ್ಯಾರಿ, ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರ?
ಹಾ ಹಾ
ಅವಂಗೊಂದು ದನಿಗೆ ಬಿದ್ದದರಿ. ಗರತಿ ಅಂದ್ರೆ ಯಾರ, ಪತಿವ್ರತ ಅಂದ್ರೆ ಯಾರಪ್ಪ ಅಂದ್ರೆ, ಯಾರಿಗೆ ಗರ್ವ ಇರುವುದಿಲ್ಲಲ್ಲ ಆಕಿನೇ ಗರತಿ.
ಹಾ ಹಾ ಗರು ಇಲ್ಲದವ್ರು ಗರ್ತಿ.
ಗರ್ವ ಇಲ್ಲದಕ್ಕಿನೇ ಗರತಿ, ಪಾಪ ಇಲ್ಲದಕ್ಕಿನೇ ಪತಿವ್ರತಿ.
ಹೌದು.
ಇದು ಹೆಣ್ಣಿಗೆ ಸಂಬಂಧಪಟ್ಟ ವಿಷಯ.
ಹಾ ಹಾ
ಅದಕ್ಕೆ ಇನ್ನ ಭಾಳ ಭಾಳ ಹೇಳತ್ತೇರಿ.
ಹಾ
ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಪ್ಪ ಅಂದ್ರೆ, ನಾವ ದುಡದ ನಾವ ಊಟ ಮಾಡೋದೈತಿ, ನಿನ್ನ ದೇವ್ರ ಪಾಲ ಇದ್ರಾಗ ಏನೈತಿ?
ಏನ ಮತ್ತೆ ದೇವ್ರು ಯಾಕೆ ಬೇಕ? ಹಾ ಮತ್ತು ನಾವ ದುಡಿದು ನಾವ ತಿನ್ನೋದಾದ್ರೆ ದೇವ್ರು ಯಾಕೆ ಬೇಕು?
ಅದಕ್ಕೆ ಕವಿಗಳು ಕೇಳ್ತಾರ ನೋಡಿಪ್ಪ,
ನಡಿ ಸಣ್ಣಂಗೆ
ನಾವೇ ದುಡಿಯೋದು ನಾವೇ ಊಟ ಮಾಡುವುದು, ಏ ನಿನ್ನ ದೇವರ ಪಾಲ ಎಲ್ಲೇತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರ
ನಿಮ್ಮ ದೇವರ
ಎಲ್ಲೈತೆ ಮೋತಿ ಕೊತ್ತ ಕೇಳ.
ಕೇಳ್ಕೋತಿ,
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರ ಅಲ್ಲೇ ಮೋತಿಯ
ಕೇಳಕ್ ನೀ ಕೋತಿಯಾಗಿ.
ಗಾಗಿಯಾಗ.
ನೀನೇ ದೇವರಂತ ಯಾರ ಅರಿತಾರ, ನೀನೇ ದೇವರಂತ ಯಾರ ಅರಿತಾರ ಹೇಳು, ಯಾರ ಅರಿತಾರ
ಹೇಳೋ, ಹೇಳೋ.
ನೀನೇ ದೇವರಂತ ಯಾರ ಅರಿತಾರೋ? ಏ ದೇವರನ್ನು ಮಾತ ಬ್ಯಾರೇತಿ, ಏ ದೇವರಿದ್ದಾರ ದೇವಿನ ಕಾರ್ಖಾನೆ ನಡಿತತಿ ಏನ ಉಣತತಿ ಹೆಂಗ?
ರಾತ್ರಿ ಹಗಲಿ ಹಂಗ ಹೆಂಗ ತಿರುಗತಾತಿ ಯಾಗಿಯಾಗ ಗಾಗಿಯಾಗ.
ಏ ದೇವರಿದ್ದರ ದೇವಿನ ಕಾರ್ಖಾನೆ
ರಾತ್ರಿ ಹಗಲಿ ಹಂಗ
ರಾತ್ರಿ ಹಗಲಿ ಹೆಂಗ
ನಡಿತತಿ ಏನ ಉಣತತಿ ಹೆಂಗ?
ಹೆಂಗ ತಿರುಗತಾತಿ ಯಾಗಿಯಾಗ ಗಾಗಿಯಾಗ.
ನಿನ್ನ ದೇವರಿದ್ದರ ಇರಬೇಕು ಅಂದ
ಎಲ್ಲಿ ಅದಾನ ತೋರಿ,
ಸೋ ತೋರಿ ಅದಾನ ತೋರಿಸೋ.
ನಿಮ್ಮ ಹರದಾಸರ ಕೋಲ್ಯಾಗ
ಗಾಗಿಯಗ ಗಾಗಿಯಗ.
ನಿನ್ನ ದೇವರ ಹೊರಗ್ಯಾಕ ಬಂದು
ಎಂತ ತೊಟ್ಯಾಗ ತೊಟ್ಯಾಗ ಎಂತ ತೊಟ್ಯಾಗ.
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಗಾಗಿಯಗ ಗಾಗಿಯಗ ಗಿಯ.
ಇದ್ರ ಉತ್ತರ ಕೊಡುವುದು ಹೆಂಗ?
ಹೆಂಗ ಆದಿತ ಲಟ್ಯಾಗ ಲಟ್ಯ ಆದಿತ ಲಟ್ಯಾಗ.
ಕೆಳಗೇಡಿ ತಿರಕ ಸೋಟ್ಯಾಗ.
ಗಾಗಿಯಗ ಗಾಗಿಯಗ ಗಿಯ.
ಏ ನನಗ ಕೂನ ಇಲ್ಲೋ ನಿನ್ನ ದೇವರ, ನನಗ ಕೋನ ಇಲ್ಲೋ,
ನಿನ್ನ ದೇವರ ನನಗ ಎಲ್ಲೋ ನಿನ್ನ ದೇವರ.
ನನಗ ಕೋನ ಇಲ್ಲೋ ನಿನ್ನ ದೇವರ. ಯಾವಲ್ಲಿ ಇರ್ತಾನ ಅವ ಚೋರ?
ಯಾವ ಬಾಡ್ಯನ ಮಗ ಹಡದ ನವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ.
ಅಜ್ಜನ ಹೆಸರ, ಮೂತ್ಯನ ಹೆಸರ, ಮಗನ ಹೆಸರ.
ಗಾಗಿಯ ಗಾಗಿಯ.